ನಗರದಲ್ಲಿ ನವೆಂಬರ್ ಹದಿನೆಂಟರಂದು ಸಂವಿಧಾನ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಸಂವಿಧಾನ ಸಂರಕ್ಷಣಾ ಪಡೆಯ ಮುಖಂಡರಾದ ಎಂಆರ್ ಭೇರಿ ತಿಳಿಸಿದರು. ಏಮ್ಸ್ ಹೋರಾಟ ಸಮಿತಿ ಧರಣಿ ಸ್ಥಳದ ವೇದಿಕೆಯಲ್ಲಿ ಶುಕ್ರವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಲಿತ ಪರ, ಮಹಿಳಾ ಪರ, ಮಾನವತಾ ಪರ, ಪ್ರಗತಿಪರವಾಗಿರುವ ಮೂವತ್ತಕ್ಕೂ ಹೆಚ್ಚು ಸಂಘಟನೆಗಳನ್ನೊಳಗೊಂಡ ಸಂವಿಧಾನ ಸಂರಕ್ಷಣಾ ಪಡೆ ರಚನೆಯಾಗಿದ್ದು, ನವೆಂಬರ್ ತಿಂಗಳೆಂದರೆ ಅದು ಸಂವಿಧಾನ ಸಮರ್ಪಣೆಯಾಗಿರುವ ತಿಂಗಳು. ಹಾಗಾಗಿ ಆ ಸಂವಿಧಾನ ಕುರಿತು ಜನರಲ್ಲಿ, ಅದರಲ್ಲೂ ವಿಶೇಷವಾಗಿ ಹಳ್ಳಿ ಹಳ್ಳಿಗೂ ಸಂವಿಧಾನದ ವಿಚಾರಗಳು ಪ್ರಚಾರವಾಗಬೇಕಿದೆ. ಸಂವಿಧಾನ ಉಳಿದರೆ ಪ್ರಜಾಪ್ರಭುತ್ವ ಉಳಿದಂತೆ. ಹಾಗಾಗಿ ಸಂವಿಧಾನ ಸಂರಕ್ಷಣೆ ಇಂದಿನ ತುರ್ತು ಅಗತ್ಯವಾಗಿರುವುದರಿಂದ ಸಂವಿಧಾನ ಸಂರಕ್ಷಣಾ ಪಡೆಯಿಂದ ನವೆಂಬರ್ ಹದಿನೆಂಟರಂದು ನಗರದ ಕರ್ನಾಟಕ ಸಂಘದಿಂದ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಲಾಗುವುದು ಎಂದು ತಿಳಿಸಿದರು. ಸಂವಿಧಾನ ಜಾಗೃತಿ ಜಾಥಾದಲ್ಲಿ ಪಾಲ್ಗೊಳ್ಳುವವರೆಲ್ಲರಿಗೂ ವಸ್ತ್ರ ಸಂಹಿತೆ ಪಾಲಿಸಲು ಮುಂದಾಗಿದ್ದೇವೆ. ನೀಲಿ ಪ್ಯಾಂಟ್, ಬಿಳಿ ಅಂಗಿ, ಮೇಲೊಂದು ನೀಲಿ ಪಟ್ಟಿಯನ್ನು ಹಾಕಿಕೊಂಡು ಕರದಲ್ಲಿ ಧಮ್ಮು ಚಕ್ರವುಳ್ಳ ನೀಲಿ ಧ್ವಜ ಇರುತ್ತದೆ. ಮಹಿಳೆಯರು ನೀಲಿ ಅಂಚಿನ ಸೀರೆ ಧರಿಸಿ ಜಾಥಾದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಜಾಥಾ ಮುಂಭಾಗದಲ್ಲಿ ಸಂವಿಧಾನ ಪೀಠಿಕೆ ಹಾಗೂ ರಾಷ್ಟ್ರಧ್ವಜ ಇರುತ್ತದೆ. ಕರ್ನಾಟಕ ಸಂಘದಿಂದ ಅಂದು ಮುಂಜಾನೆ ಹತ್ತು ಮೂವತ್ತಕ್ಕೆ ಪ್ರಾರಂಭವಾಗುವ ಜಾಥಾ ಶೆಟ್ಟಿಬಾವಿ ಚೌಕ್, ತೀನ್ ಕಂದಿಲ್, ಮಹಾನಗರ ಪಾಲಿಕೆ ಮುಂಭಾಗದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಸಮಾರೋಪಗೊಂಡು ಸಮಾವೇಶವಾಗಿ ಮಾರ್ಪಡಲಿದೆ. ಸಮಾವೇಶದಲ್ಲಿ ರಮಾಬಾಯಿ ಅಂಬೇಡ್ಕರ್ ಎಂಬ ನಾಟಕ ಪ್ರದರ್ಶನಗೊಳ್ಳಲಿದೆ ಎಂದು ಹೇಳಿದರು. ಸಾವಿರಕ್ಕೂ ಅಧಿಕ ಜನ ಜಾಥಾದಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆಯಿದೆ. ಬಡಿಗೆ ಬಿಡಿ, ಪೆನ್ನು ಪುಸ್ತಕ ಹಿಡಿ, ದ್ವೇಷ ಬಿಟ್ಟು ದೇಶ ಕಟ್ಟು ಎನ್ನುವ ಘೋಷವಾಕ್ಯಗಳನ್ನು ಜಾಥಾದಲ್ಲಿ ಮೊಳಗಿಸಲಾಗುವುದು ಹಾಗೂ ಫಲಕಗಳಲ್ಲಿ ಈ ವಾಕ್ಯಗಳನ್ನು ಪ್ರದರ್ಶಿಸಲಾಗುವುದು. ಸಂವಿಧಾನ ಪ್ರಿಯರು, ಪ್ರಜಾಪ್ರಭುತ್ವವಾದಿಗಳು, ಸಮಾನತೆ ಬಯಸುವವರು ಹೆಚ್ಚಿನ ಸಂಖ್ಯೆಯಲ್ಲಿ ಜಾಥಾದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ಕೋರಿದರು. ಮನುವಾದ ಹಾಗೂ ಮಾನವತಾವಾದದ ಸಂಘರ್ಷಕ್ಕೆ ಸುದೀರ್ಘ ಇತಿಹಾಸವಿದೆ, ಅದು ಈಗಲೂ ಮುಂದುವರೆದಿದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಕೊಡಕ್ ಕೊಟ್ರೆ ಅದು ಸ್ವಲ್ಪ ಏನು ಧ್ವಜದ ಒಂದು ಇದಿದೆಯಲ್ಲ, ಅದು ಆ ಮೌಲ್ಯ ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಬಹಳ ಜನರು ಇದೇ ಒಂದು ಧ್ವಜವನ್ನ, ರಾಷ್ಟ್ರೀಯ ಧ್ವಜವನ್ನು ಬಳಸಬೇಕು. ಮತ್ತು ಉಳಿದೆಲ್ಲರ ಕೈನಲ್ಲಿ ನೀಲಿ ಧ್ವಜಗಳಿರ್ತವೆ. ನೀಲಿ ಧ್ವಜ, ಧಮ್ಮಚಕ್ರ ಹೊಂದಿರತಕ್ಕಂಥ ನೀಲಿ ಧ್ವಜವನ್ನ ಆಮೇಲೆ ಶಾಲೆ ಇರುತ್ತ, ಬಿಳಿ ಬಟ್ಟೆನಲ್ಲಿ ಇರ್ತಾರ. ಈ ತರದ ಒಂದು ಯೂನಿಫಾರ್ಮ್ ಡ್ರೆಸ್ ನಲ್ಲಿ ಹೋಗ್ಬೇಕನ್ನೋಂಥದ್ದಿದೆ. ತಮ್ಮ ಮೂಲಕ ನಾವು ಈ ಮಾಧ್ಯಮದ ಮೂಲಕ ಯಾರ್ಯಾರು ಓದ್ಕೊಳ್ತಿರ್ತಾರೋ, ನೋಡ್ತಿರ್ತಾರೋ, ಅವ್ರಿಗೆಲ್ಲರೂ ವಿನಂತಿ ಮಾಡ್ಕೊಳ್ತೀವಿ. ಈ ಜಾತಿಗಳು, ಅಂಬೇಡ್ಕರ್ ಅನುಯಾಯಿಗಳು, ಈ ದೇಶದಲ್ಲಿ ಸಮಾನತೆಗಾಗಿ ಹೋರಾಟ ಮಾಡಿರ್ತಕ್ಕಂಥ ಬುದ್ಧ, ಬಸವ, ಅಂಬೇಡ್ಕರ್, ರಾವುಮಾರ, ಸಾವಿತ್ರಿಬಾಯಿ ಫುಲೆ ಆ ಅಭಿಮಾನಿಗಳು ಯಾರಿದ್ದಾರ, ಅದು ಕನಕನನ್ನ ಒಳಗ ನಾಳೆ ಕನಕ ಜಯಂತಿ ಇದೆ. ಸಹ ಈ ದೇಶ ಸಮಾನತೆಗಾಗಿ ಹೋರಾಟ ಮಾಡಿರ್ತಕ್ಕಂಥ ಹುಚ್ಚಪ್ಪಗಳ ಕುಲದ ನೆಲೆ ಏನಾದ್ರೂ ಅಂತ ಕೇಳೋದ್ರ ಮೂಲಕ ಸಂವಿಧಾನದ ಆರ್ಟಿಕಲ್ ಹದಿನೇಳನ್ನು ಅವರು ಹದಿನೇಳು ಮಾಡ್ಕೊಂಡಿದೀವಿ. ಆ ಸಂವಿಧಾನ ಸಂರಕ್ಷಣಾ ಪಡೆಯಲ್ಲಿ ದಲಿತ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಮಾನವ ಹಕ್ಕುಗಳ ಸಂಘಟನೆಗಳು, ಒಟ್ಟಾರೆ ಜೀವಪರ ಸಂಘಟನೆಗಳೆಲ್ಲ ಸೇರಿ, ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ ಸಂಘಟನೆಗಳು ಸೇರಿ ಈ ಸಂವಿಧಾನ ಸಂರಕ್ಷಣಾ ಪಡೆ ಅಂತ ಒಂದು ಒಕ್ಕೂಟವನ್ನ ಅಥವಾ ವೇದಿಕೆಯನ್ನ ನಾವು ಮಾಡ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಸಂವಿಧಾನದ ಆಶಯಗಳನ್ನ ಹಳ್ಳಿ ಹಳ್ಳಿಗಳಿಗೆ ಬಿತ್ತಲಿಕ್ಕೆ, ಏರಿಯಾ ಏರಿಯಾಗಳಿಗೆ ಬಿತ್ತಲಿಕ್ಕೆ ಈ ಸಂವಿಧಾನ ಸಂರಕ್ಷಣಾ ಪಡೆಯಿಂದ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ಳಲಿಕ್ಕಿದೆ. ಅದರ ಮೊದಲ ಭಾಗವಾಗಿ ಸಂವಿಧಾನ ಸಂರಕ್ಷಣಾ ಪಡೆಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಆ ಸಂವಿಧಾನ ಸಂರ ಸಂವಿಧಾನ ಜಾಗೃತಿ ಜಾಥಾವನ್ನ ಕರ್ನಾಟಕ ಸಂಘದಿಂದ ಮುಖ್ಯ ರಸ್ತೆ ಹಿಡ್ಕೊಂಡು ನಾವು ಅಂಬೇಡ್ಕರ್ ಸರ್ಕಲ್ ನಲ್ಲಿ ಬಂದು ಸಮಾರೋಪ ಸಮಾರೋಪಗೊಳ್ಳುತ್ತೆ.
Date date.
Date ಹದಿನೆಂಟನೇ ತಾರೀಕು, ಈ ತಿಂಗಳ ಹದಿನೆಂಟನೇ ತಾರೀಕು. ನಾವು ಒಂದನೇ ತಾರೀಕಿನಿಂದ ಪ್ರಾರಂಭ ಮಾಡ್ಬೇಕನ್ನಂತ ಒಂದು ಉದ್ದೇಶ ಇಟ್ಕೊಂಡಿದ್ವಿ. ಆ ದಿನ ಬೇರೆಯವ್ರ ಕಾರ್ಯಕ್ರಮ ಇದೆ ಅಂತ ಪೊಲೀಸ್ ಇಲಾಖೆಯವರು ಮನವಿ ಮಾಡಿಕೊಟ್ರು, ಮಾಡಿ ಮಾಡ್ಕೊಂಡ್ರು. ಎರಡು ಕಾರ್ಯಕ್ರಮಗಳಾದ್ರೆ ನಮ್ಗೆ ತೊಂದರೆ ಆಗ್ತದ, ಸ್ವಲ್ಪ ನಾವು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕಾಗ್ತದ. ಮತ್ತೆ ಆ ದಿನ ನವೆಂಬರ್ ಒಂದಿರೋದ್ರಿಂದ ಮೂರ್ ಮೂರ್ ಕಾರ್ಯಕ್ರಮಗಳಾಗ್ತಾವ, ನೀವು ಡೇಟ್ ಚೇಂಜ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತಂದ್ರು. ನಾವು ನವೆಂಬರ್ ಒಂದರಿಂದ ಇಪ್ಪತ್ತಾರು ತನಕ ಈ ಸಂವಿಧಾನ ಜಾಗೃತಿ ಜಾಥಾ ಮಾಡ್ಬೇಕಂತ ಅನ್ಕೊಂಡಿದೀವಿ. ಆದ್ರೆ ಆ ದಿನ ನಮಗೂ ಅನಿಸ್ತು ಬಹಳ ಅರತುರಿ ಆಗ್ತದೆ ಒಂದನೇ ತಾರೀಕು ಅಂತಂದ್ರೆ, ಮತ್ತೆ ಅದೇನೋ ಒಂದು ಬೇರೆ ರೀತಿ ಮೆಸೇಜ್ ಹೋಗ್ತದ, ಯಾರೋ ಮಾಡುವಾಗ ಬೇಕಂತಾನೆ ಮಾಡ್ತಾರೆ ಅಂತ ಅನಿಸ್ತದ ಅನ್ನೋ ಕಾರಣಕ್ಕಾಗಿ ನಾವು ಪ್ರಿಪರೇಷನ್ ಆಗಿಲ್ಲ ಅನ್ನುವಂತ ಒಂದು ಕಾರಣದಿಂದ ಮತ್ತೊಂದು ದಿವಸ ನಾವು ಕೂಡ್ ಕೂಡ್ಕೊಂಡು ಮೊನ್ನೆ ದಿನದಲ್ಲಿ ಸಭೆ ಮಾಡಿ ಹದಿನೆಂಟನೇ ತಾರೀಕಿಗೆ ಅಂತ ಅನ್ಕೊಂಡಿದ್ವಿ. ಯಾಕಂದ್ರೆ ಇಲ್ಲಿಂದ ಒಂದು ಹತ್ತು ದಿವಸ ಆದ್ರೂ ಪ್ರಿಪರೇಷನ್ ಬೇಕನ್ನೋ ಕಾರಣಕ್ಕಾಗಿ ಹದಿನೆಂಟನೇ ತಾರೀಕಿಗೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಮತ್ತೆ ಇಪ್ಪತ್ತಾರಕ್ಕೆ ಮಾಡಿರೋದ್ ಕೆಲವೊಬ್ಬ ಸಲಹೆಗಳಿದ್ವು. ಆ ದಿನ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇರೋದ್ರಿಂದ ಬೇರೆ ಬೇರೆ ಸಂಘಟನೆಗಳ ಮುಖಂಡರು ಮತ್ತು ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಭಾಗವಹಿಸ್ತಾರ. ಮತ್ತು ತಾಲೂಕುಗಳಲ್ಲಿ ತಾಲೂಕು ಆಡಳಿತದಿಂದ ಸಂವಿಧಾನ ಸಂರಕ್ಷಣಾ ದಿನಾಚರಣೆಯನ್ನು ಮಾಡೋದ್ರಿಂದ ಅಲ್ಲಲ್ಲಿ ಕಾರ್ಯಕರ್ತರು ಮತ್ತು ಮುಖಂಡರು ಅಲ್ಲೇ ಭಾಗವಹಿಸ್ತಾರ. ಆ ಕಾರಣಕ್ಕಾಗಿ ಬೇರೆ ದಿನ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹದಿನೆಂಟನೇ ತಾರೀಕಿಗೆ ನಾವು ಈ ಕಾರ್ಯಕ್ರಮ ಇಟ್ಕೊಂಡಿದೀವಿ.
ಈ ಸಂದರ್ಭದಲ್ಲಿ ಎಂ ವಸಂತ್, ವಿಶ್ವನಾಥ್ ಪಟ್ಟಿ, ಕೆಇ ಕುಮಾರ್, ವಿಜಯರಾಣಿ, ಪದ್ಮ, ತಮ್ಮಣ್ಣ ವಕೀಲ್, ನಾಗರಾಜ್ ಹಾಗೂ ಜಾನ್ ವೆಸ್ಲಿ ಸೇರಿದಂತೆ ಇತರರಿದ್ದರು.